ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಮಟನ್ ಕೈಮಾ ಸಾಂಬಾರನ್ನ ಮಾಡೋದನ್ನ ನೋಡೋಣ. ತುಂಬಾ ಈಸಿಯಾಗಿ ಅಷ್ಟೇ ಸೂಪರಾಗಿರುತ್ತೆ ಈ ಒಂದು ಮಟನ್ ಕೈಮಾ ಸಾಂಬಾರು ಅಂತಲೇ ಹೇಳ್ಬೋದು. ಯಾವುದೇ ಉಂಡೆಗಳು ಹೊಡೆದೋಗ್ದೇ ಅಷ್ಟು ರುಚಿಯಾಗಿ ಹೇಗೆ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ನಾನು 3/4 kg ಕೈಮಕ್ಕೆ ಖಾರನ ರುಬ್ಕೊಳೋದನ್ನ ತೋರಿಸ್ತಾ ಇದ್ದೀನಿ. ಫಸ್ಟು ಕೈಮಾಗೆ ಮಸಾಲೆನ ರುಬ್ಕೊಬೇಡ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, 4 ಹಸಿರು ಮೆಣಸಿನ್ಕಾಯಿನ ಇಟ್ಕೊಂಡಿದ್ದೀನಿ, ಒಂದು 2 ಕಾಳು ಮೆಣಸನ್ನ ಇಟ್ಕೊಂಡಿದ್ದೀನಿ. 3ರಿಂದ 4 ಇಟ್ಕೊಂಡ್ರೆ ಸಾಕಾಗುತ್ತೆ ಕಾಳು ಮೆಣಸು. 1 ಸ್ಪೂನಷ್ಟು ಧನಿಯಾ ಪುಡಿ, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನಷ್ಟು ಚಕ್ಕೆ ಲವಂಗ ಪೌಡ್ರ್ ಇಟ್ಕೊಂಡಿದ್ದೀನಿ, ಮತ್ತು 1 ಸ್ಪೂನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ಅಂದರೆ ಒಂದು ಅರ್ಧ ಭಾಗದಷ್ಟು ತೆಂಗಿನಕಾಯಿ ತುರಿನ ತುರಿದು ಇಟ್ಕೊಂಡಿದ್ದೀನಿ. ಇಷ್ಟೂ ಕೂಡ ನಾವು ಕೈಮಾ ಉಂಡೆಗೆ ಕಲಿಸ್ಕೋಬೇಕಾದಂತಹ ಮಸಾಲೆ ಇದು. ಕೈಮಾ ಉಂಡೆ ಕಲಿಸ್ಕೊಳೋದಕ್ಕೆ ಬೇಕಾದಂತಹ ಮಸಾಲೆನ ರುಬ್ಕೊಳೋಕ್ಕೆ ಇಟ್ಕೊಂಡಿದ್ದೀನಿ. ಈಗ ಸಪ್ರೇಟು ಒಂದು 3 ಸ್ಪೂನಷ್ಟು ಕಡಲೆ ಇಟ್ಕೊಂಡಿದ್ದೀನಿ. ಅದೇ ಹುರ್ಗಡ್ಲೆನ ಪುಡಿ ಮಾಡ್ಕೋಬೇಕಾಗತ್ತೆ, ಡ್ರೈ ಪೌಡ್ರನ್ನ ಮಾಡ್ಕೋಬೇಕಾಗತ್ತೆ. ಯಾವುದೇ ನೀರು ಹಾಕ್ತೇನೆ ಒಂದು 3 ಸ್ಪೂನಷ್ಟು ಹುರ್ಗಡ್ಲೆನ ಹಾಕ್ಬಿಟ್ಟು ನಾವು ನುಣ್ಣಗೆ ರುಬ್ಕೊಂಡು ಇಟ್ಕೋಬೇಕಾಗತ್ತೆ, ಸಪ್ರೇಟ್ ಎತ್ತಿಟ್ಕೋಬೇಕಾಗತ್ತೆ. ಇದು ಕೈಮಾ ಉಂಡೆನ ಮಾಡಲಿಕ್ಕೇ ಬೇಕಾಗಿರೋದು. ಕೈಮಾ ಉಂಡೆ ಕಲಿಸ್ಕೊಳೋದಕ್ಕೆ ನಾವು ಈ ರೀತಿ ಕಡಲೆ ಪುಡಿನ ಮಾಡಿಟ್ಕೋಬೇಕಾಗತ್ತೆ. ಈಗ ಹುರ್ಗಡ್ಲೆ ಪುಡಿ ಏನೋ ರೆಡಿ ಆಯಿತು. ನಾವು ಏನು ಮಸಾಲೆ ಇಟ್ಕೊಂಡಿದ್ವಿ, ಈ ಮಸಾಲೆನ ಒಂದು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ನಾನು ಏನು ತೋರಿಸಿದ್ದೀನಿ ಅದೇ ಕ್ವಾಂಟಿಟಿಯಲ್ಲಿ ನೀವು ಮಾಡ್ಕೊಳ್ತಾ ಹೋದರೆ ಕೈಮಾ ಉಂಡೆ ಖಂಡಿತವಾಗ್ಲೂ ಹೊಡೆದೋಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಈಗ ಜಾರ್ಗೆ ಒಂದು 1/4 ಲೋಟದಷ್ಟು ನೀರನ್ನ ಹಾಕಿ ರುಬ್ಕೊಂಡು ಬಂದಿದ್ದೀನಿ. ಈ ರೀತಿ ರುಬ್ಕೊಂಡು ಒಂದು ತಟ್ಟೆಗೆ ಮಸಾಲೆನ ಸೇರಿಸಿದ್ದೀನಿ. ಇದಕ್ಕೆ 3/4 kg ಕೈಮಾನ ಚೆನ್ನಾಗಿ ತೊಳೆದು ಒಂದು ಜಾಲರಿಯಲ್ಲಿ ನೀರು ಸೋಸೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಅದನ್ನು ಇಲ್ಲಿ ಒಂದು ತಟ್ಟೆಗೆ ಸೇರಿಸ್ಕೊತಾ ಇದ್ದೀನಿ. ಏನು ಮಸಾಲೆ ನಾವು ರುಬ್ಬಿಟ್ಕೊಂಡಿದ್ದಂತಹ ಮಸಾಲೆಗೆ ಈ ಒಂದು ಕೈಮಾನ ಸೇರಿಸಿ ಒಂದು ಮೊಟ್ಟೆನ ತೊಗೋತಾ ಇದ್ದೀನಿ. ಒಂದು ಮೊಟ್ಟೆನ ಇದಕ್ಕೆ ಒಡೆದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಕೈಮಾ ಉಂಡೆಗೆ ಎಷ್ಟು ಬೇಕು ರುಚಿಗೆ ಉಪ್ಪು ಅದನ್ನು ಅಷ್ಟನ್ನು ಸೇರಿಸ್ಕೊಳ್ಳಿ ಸ್ನೇಹಿತರೆ. ಸಾಂಬಾರಿಗೆ ಸಪ್ರೇಟು ನಾವು ಹಾಕ್ತೀವಿ, ಬಟ್ ಕೈಮಾ ಉಂಡೆಗೆ ಉಪ್ಪನ್ನ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ಕಡಲೆ ಹುಡಿ ಏನು ಇಟ್ಕೊಂಡಿದ್ವಿ ನಾವು, ಕಡಲೆ ಪುಡಿನ, ಹುರ್ಗಡ್ಲೆ ಪುಡಿನ, ಅದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಫಸ್ಟು ನೋಡ್ಕೊಳ್ಳಿ, ನೀವು ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಂಡು ನೋಡ್ಕೊಳ್ಳಿ, ಗೊತ್ತಾಗುತ್ತೆ. ಅವಾಗ ನಮ್ಗೆ ಕೈಮಾ ಉಂಡೆ ಕಟ್ಟೋದಕ್ಕೆ ಈಸಿ ಅಂತ ಅನಿಸಿದ್ರೆ ನೀವು ಇಷ್ಟು ಸಾಕು ಅನ್ಸಿದ್ರೆ ಮತ್ತೆ ಹಾಕೋದು ಬೇಡ. ಏನಾದ್ರು ನಮಗೆ ತೆಳು ಅನ್ಸಿದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಕಡಲೆ ಪುಡಿ ಹಾಕ್ಕೊಂಡು ನೀವು ಕಲಿಸ್ಕೋಬೇಕಾಗುತ್ತೆ. ನಾನೇನು ಕಡಲೆ ಪುಡಿ 3 ಸ್ಪೂನಷ್ಟು ಪುಡಿ ಮಾಡ್ಕೊಂಡಿದ್ದೆ, ಅಷ್ಟು ಕೂಡ ಈ ಒಂದು 3/4 kg ಕೈಮಕ್ಕೆ ಬೇಕೇ ಬೇಕಾಗುತ್ತೆ. ಇಲ್ಲಾಂದರೆ ಕೈಮಾ ಉಂಡೆಗಳು ಕಡಲೆ ಪುಡಿ ಕಡಿಮೆ ಆದರೂ ಕೂಡ ಕೈಮಾ ಉಂಡೆ ಹೊಡೆದೋಗುತ್ತೆ. ಜಾಸ್ತಿ ಆದರೆ ಏನಾಗುತ್ತೆ, ಕೈಮಾ ಉಂಡೆ ತಿಂದಾಗ ನಮಗೆ ಬರೀ ಕಡಲೆ ಉಂಡೆ ತಿನ್ನೋ ಥರ ಕಡಲೆ ಫ್ಲೇವರೇ ಬಂದುಬಿಡುತ್ತೆ. ಹಂಗಾಗಿ ನೋಡಿಕೊಂಡು ನಾನು ತೋರಿಸಿರೋ ಅಂಥ ಅಳತೆಯಲ್ಲೇ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಕೈಮಾ ಉಂಡೆನೂ ಒಡೆದೋಗಲ್ಲ, ಅಷ್ಟು ರುಚಿಯಾಗಿ ಬರುತ್ತೆ. ನೋಡಿ, ನನಗೆ ಇನ್ನೂ ಸ್ವಲ್ಪ ಕಡಲೆ ಪುಡಿ ಏನು ಬೇಕು ಅಂತ ಅನ್ನಿಸ್ತು, ಕಲಸಿದ್ಮೇಲೆ ನೋಡಿಕೊಂಡು ಮತ್ತೆ ಪೂರ್ತಿಯಾಗಿ ಸೇರಿಸ್ಕೊಂಡಿದ್ದೀನಿ. ಅದು ಸೇರಿಸ್ಕೊಂಡು ಕಲಿಸ್ಕೊಂಡಿದ್ದಾದಮೇಲೆ ನಾನು ಅದನ್ನು ಜಾರ್ಗೆ ಸ್ವಲ್ಪನೇ ಹಾಕ್ಕೊಂಡು ನಾವು ಒಂದು ರೌಂಡ್ ಹಿಂಗೆ ತಿರುಗಿಸ್ಬಿಟ್ಟು ಅಂದರೆ ಏನು ನಾವು ಪೂರ್ತಿ ನುಣ್ಣಗೆ ರುಬ್ಕೋಬಾರ್ದು, ಬರೀ ಜಾರಿಗೆ ಸ್ವಲ್ಪನೇ ಹಾಕ್ಕೊಂಡು 3 ರೌಂಡು ನಾನು ಏನು ರುಬ್ಕೊಂಡು ಇದಕ್ಕೆ ಹಾಕ್ಕೊಂಡಿದ್ದಾದಮೇಲೆ ನುಣ್ಣಗೆ ರುಬ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ. ಒಂದು ಸುತ್ತು ಸುತ್ತಿಸ್ಬಿಟ್ಟು ನೀವು ತೆಗೆದಿಟ್ಕೊಂಡ್ರೆ ಸಾಕಾಗತ್ತೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಒಂದು ಕಡೆ ಎತ್ತಿಟ್ಕೊಬೇಡ. ಈಗ ನಾವು ಎತ್ತಿಟ್ಕೊಂಡಿದ್ದಾಗಿದೆ ನೋಡಿ, ಚೆನ್ನಾಗಿ ನಾನು ರುಬ್ಕೊಂಡು ಎತ್ತಿಟ್ಕೊಂಡಿದ್ದಾಗಿದೆ. ಈಗ ಮಸಾಲೆನ ಮಟನ್ ಸಾಂಬಾರಿಗೆ, ಅಂದರೆ ಏನು ಕೈಮಾ ಸಾಂಬಾರಿಗೆ ಬೇಕಾದಂತಹ ಮಸಾಲೆನ ರುಬ್ಕೊಳೋದಕ್ಕೆ ಏನೇನು ಬೇಕು ಅಂಥೇಳಿ ತೋರಿಸ್ತಾ ಇದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ಖಾರದ ಪುಡಿ 2 ಸ್ಪೂನು, 1 ಸ್ಪೂನು, 1.5 ಸ್ಪೂನಷ್ಟು ಧನಿಯಾ ಪುಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ. ಚಕ್ಕೆ ಲವಂಗದ ಪೌಡ್ರು 1 ಸ್ಪೂನಷ್ಟು ಇಟ್ಕೊಂಡಿದ್ದೀನಿ. ಏನು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನಷ್ಟು, ತೆಂಗಿನಕಾಯಿ ತುರಿ 1 ಬಟ್ಲಷ್ಟು ಇಟ್ಕೊಂಡಿದ್ದೀನಿ. ಮತ್ತು ಕಾಳು ಮೆಣಸು ಒಂದು 4ರಿಂದ 5 ಇಟ್ಕೊಂಡಿದ್ದೀನಿ. ಇಷ್ಟು ಕೂಡ ಕೈಮಾ ಸಾಂಬಾರನ್ನ ಮಾಡಲಿಕ್ಕೆ ಬೇಕಾದಂತಹ ಮಸಾಲೆ. ಇಷ್ಟನ್ನು ಕೂಡ ನಾವು ಒಂದು ಜಾರ್ಗೆ ಹಾಕ್ಕೊಂಡು ನಾನು ಚೆನ್ನಾಗಿ ನುಣ್ಣಗೆ ರುಬ್ಕೊಬರ್ತಾಯಿದ್ದೀನಿ. ಇದು ನೀವು ಸಾಂಬಾರು ಕ್ವಾಂಟಿಟಿನ ಎಷ್ಟು ಮಾಡ್ತೀರಾ ಅನ್ನೋದ್ರ ಮೇಲೆ ನೀವು ಈರುಳ್ಳಿ ಅಥವಾ ತೆಂಗಿನಕಾಯಿ ತುರಿನ ಹಾಕೋಬೇಕಾಗತ್ತೆ. ಸಾಂಬಾರು ಕ್ವಾಂಟಿಟಿ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂತ ಅಂದರೆ ನೀವು ಈರುಳ್ಳಿನ ಜಾಸ್ತಿ ಹಾಕೋಬೇಕಾಗತ್ತೆ. ನಾನೇನಿಲ್ಲ ಅಂತಂದರೂ ನಾವು ಮಾಡ್ತಾರೋಂಥ ಸಾಂಬಾರು 5ರಿಂದ 6 ಜನ ಆರಾಮಾಗಿ ಊಟ ಮಾಡ್ಬೋದು. ನೋಡಿ, ಈಗ ನಾನು ಅದನ್ನು ಕೂಡ ರುಬ್ಕೊಬರೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಒಂದು ಅರ್ಧ ಈರುಳ್ಳಿನೇ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬರೀ ಕೈಮಾನೇ ಹಾಕಿ ಮಾಡ್ಬೋದು, ಬಟ್ ನಾನು ಮಟನ್ನು ಕೂಡ ಸೇರಿಸ್ಬಿಟ್ಟು ಮಾಡ್ತಾಯಿದ್ದೀನಿ. ರುಚಿ ತುಂಬಾ ಚೆನ್ನಾಗಿರುತ್ತೆ. ಒಂದು 1/4 kg ಇಟ್ಕೊಂಡಿದ್ದೀನಿ ಮಟನ್ ಅಷ್ಟೇ. ಚೆನ್ನಾಗಿರೋಂತಹ ಮಟನ್ನ ತಗೊಳ್ಳಿ, ಆದಷ್ಟು ಚೆನ್ನಾಗಿ ಬರುತ್ತೆ. 1/4 kg mutton ತಗೊಂಡು ಚೆನ್ನಾಗಿ ತೊಳೆದು ವಾಶ್ ಮಾಡಿ ಇದಕ್ಕೆ ಎಣ್ಣೆಗೆ ಸೇರಿಸ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ನಾನು ಫ್ರೈ ಮಾಡ್ಕೊಂಡಿದ್ದಾಗಿದೆ. ಈಗ ಏನು ನಾವು ಮಟನ್ ಸಾಂಬಾರಿಗೆ, ಕೈಮಾ ಸಾಂಬಾರಿಗೆ ಏನು ಮಸಾಲೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಇದಕ್ಕೆ ಸೇರಿಸ್ಬಿಟ್ಟು ಮಸಾಲೆಯಲ್ಲೇ ಮಟನ್ನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಆವಾಗ ತುಂಬಾ ರುಚಿಯಾಗಿರುತ್ತೆ. ಮಟನ್ ಪೀಸ್ಗಳಿಗೆಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿದ್ರೆ ನಮಗೆ ಮಟನ್ ತಿನ್ನುವಾಗ ಸಪ್ಪೆ ಅಂತ ಅನಿಸಲ್ಲ. ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಹುರಿದಿದ್ದಾದಮೇಲೆ ಮಸಾಲೆನೂ ಕೂಡ, ಮಸಾಲೆ ಹಾಕಿದ್ಮೇಲೂ ಕೂಡ ಒಂದು 2 ನಿಮಿಷ ಹುರಿದಿದ್ದಾಗಿದೆ. ಅದಾದಮೇಲೆ ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮಟನ್ ಬೇಯಬೇಕಲ್ವ, ಫಸ್ಟೇನೆ ನಾವು ಕೈಮಾ ಹಾಕಬಾರ್ದು, ಮಟನ್ನ ಬೇಯಿಸ್ಕೋಬೇಕು ಫಸ್ಟು. ಈ ಒಂದು ಖಾರದಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ರುಚಿಗೆ ಉಪ್ಪು ಹಾಕ್ಬಿಟ್ಟು ನಾನು 3ರಿಂದ 4 ವಿಷಲ್ನ ತೆಗೆಸ್ತಾ ಇದ್ದೀನಿ. ಚೆನ್ನಾಗಿ ಕುದಿ ಬರ್ತಾಯಿದೆ. ಈಗ ಒಂದು ಲಿಡ್ನ ಕ್ಲೋಸ್ ಮಾಡಿ 4 ವಿಷಲ್ ತೆಗೆಸ್ತೀನಿ. ಫಸ್ಟು ಮಟನ್ ಚೆನ್ನಾಗಿ ಬೆಂದಾದಮೇಲೆ ನಾವು ಕೈಮಾನ ಉಂಡೆನ ಸೇರಿಸ್ಬೇಕಾಗತ್ತೆ. ಈಗ ಕುಕ್ಕರ್ ವಿಷಲ್ ನೋಡಿ ಅದಕ್ಕೆ ಇಟ್ಕೊಂಡಿದ್ದೀನಿ. ಈಗ ನಾವು ಕೈಮಾ ಉಂಡೆ ಏನು ಕಲಸಿ ಇಟ್ಕೊಂಡಿದ್ವಲ್ವ ಕೈಮಾ ಉಂಡೆ ಮಾಡ್ಕೊಳೋದಕ್ಕೆ, ಆ ಕೈಮಾನ ಚೆನ್ನಾಗಿ ನಾವು ಉಂಡೆಗಳನ್ನ ಮಾಡಿ ಒಂದು ತಟ್ಟೆಯಲ್ಲಿ ಹಾಕಿಟ್ಕೋಬೇಕಾಗತ್ತೆ. ಒಂದು ಕೈಗೆ ಎಣ್ಣೆ ಹಚ್ಕೊಂಡು ಈ ರೀತಿ ಪ್ರೆಸ್ ಪ್ರೆಸ್ ಮಾಡಿಬಿಟ್ಟು ಉಂಡೆನ ಮಾಡಿಟ್ಕೋಬೇಕಾಗತ್ತೆ. ಎಲ್ಲ ಒಂದೇ ಸಮಕ್ಕೆ ನೀವು ಉಂಡೆನ ಮಾಡಿಟ್ಕೋಬೇಕಾಗತ್ತೆ.
ಆದಷ್ಟು ಮೀಡಿಯಮ್ ಗಾತ್ರದಲ್ಲಿ ಉಂಡೆಗಳನ್ನ ಮಾಡ್ಕೋಬೇಕಾಗತ್ತೆ. ತೀರ ದಪ್ಪನೂ ಅಲ್ಲ, ತೀರ ಸಣ್ಣನೂ ಅಲ್ಲ ಅನ್ನೋ ರೀತಿ ನೀವು ಒಂದು ಸಮಕ್ಕೆ ನೀವು ಎಲ್ಲ ಉಂಡೆಗಳನ್ನೂ ಕೂಡ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಇಷ್ಟು ಉಂಡೆಗಳಾಗಿದೆ. 3/4 kg ಕೈಮಕ್ಕೆ ಏನಿಲ್ಲ ಅಂದರೂ ಒಂದು 18 ಉಂಡೆಗಳಾಗಿದೆ. ನಾನು ಉಂಡೆಗಳನ್ನ ಈ ರೀತಿ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಈಗ ಸಾಂಬಾರು ಕೂಡ ವಿಷಲ್ ಬಂತು, ಚೆನ್ನಾಗಿ ಮಟನ್ನು ಬೆಂದಿದೆ. ಒಂದು 4 ವಿಷಲ್ ತೆಗ್ಸಿದ್ದೀನಿ. ಮಟನ್ ಕೂಡ ಚೆನ್ನಾಗಿ ಬೆಂದಿದೆ ನೋಡಿ, ನೋಡ್ತಾ ಇರ್ಬೋದು ನಾವು. ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಮಟನ್ನು ಚೆನ್ನಾಗಿ ಬೆಂದಿರೋದು ಗೊತ್ತಾಗುತ್ತೆ. ಸಾಂಬಾರು ಕನ್ಸಿಸ್ಟೆನ್ಸಿ ಈ ರೀತಿ ತೆಳುವಾಗಿರಬೇಕು. ಮಟನ್ ಕೈಮಾ ಏನು ಉಂಡೆಗಳನ್ನ ಹಾಕಿದ ಮೇಲೆ ಕೂಡ ಸಾಂಬಾರು ಸ್ವಲ್ಪ ಗಟ್ಟಿ ಅನಿಸುತ್ತೆ. ನೀವು ಫಸ್ಟೇ ನೀವು ಗಟ್ಟಿ ಮಾಡ್ಕೊಂಬಿಟ್ರೆ ಅದಾದಮೇಲೆ ಮಟನ್ ಕೈಮಾ ಉಂಡೆಗಳನ್ನ ಬೆಂದ ಮೇಲೆ ಮಟನ್ ಸಾಂಬಾರು ಸ್ವಲ್ಪ ಗಟ್ಟಿ ಅನಿಸುತ್ತೆ. ಹಂಗಾಗಿ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳಿ ಸಾಂಬಾರನ್ನ. ಈಗ ಕಡಿಮೆ ಉರಿ ಮಾಡಿಕೊಂಡು ಸುತ್ತ ಹಾಕಬೇಕು. ಕೈಮಾ ಉಂಡೆಗಳನ್ನ ಏನು ಮಾಡ್ಕೊಂಡಿದ್ವಿ ಅದನ್ನು ಒಂದು ಅಗಲವಾದ ಪಾತ್ರೆಯಲ್ಲೇ ಮಾಡ್ಕೊಳ್ಳಿ. ಅಗಲವಾದ ಕುಕ್ಕರ್ ಆಗಿರ್ಬೋದು, ಅಗಲವಾದ ಪಾತ್ರೆಯಲ್ಲಿ ನೀವು ಮಾಡಿಕೊಂಡ್ರೆ ಕೈಮಾ ಉಂಡೆ ಬೇಯಲಿಕ್ಕೆ ಈಸಿ ಆಗುತ್ತೆ. ಆವಾಗ ಕಲಿಸ್ಕೊಳೋದಿಲ್ಲ, ಉಂಡೆಗಳು ಕಲಿಸ್ಕೊಳೋದಿಲ್ಲ. ಹಂಗಾಗಿ ಸ್ವಲ್ಪ ಅಗಲವಾದ ಪಾತ್ರೆಗಳನ್ನ ಇಟ್ಕೊಂಡು ಈ ಒಂದು ಕೈಮಾ ಸಾಂಬಾರನ್ನ ಮಾಡುವಾಗ ನೀವು ಅಗಲವಾದ ಪಾತ್ರೆಯಲ್ಲಿ ಇಟ್ಕೊಂಡು ಮಾಡಿಕೊಂಡ್ರೆ ಸುಲಭವಾಗುತ್ತೆ ಮತ್ತು ಕೈಮಾ ಉಂಡೆಗಳು ಒಡೆದೋಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಕಡಿಮೆ ಉರಿ ಮಾಡಿಕೊಂಡು ಏನಿಲ್ಲ ಅಂದರೂ ಒಂದು 12ರಿಂದ 13 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಿಮಗೆ ಮಟನ್ ಕೈಮಾ ಹೆಂಗೆ ಬೆಂದಿದೆ, ಉಂಡೆಗಳು ಹೆಂಗೆ ಬೆಂದಿದೆ ಅಂತ ಗೊತ್ತಾಗುತ್ತೆ ಅಂದರೆ ಮಟನ್ ಕೈಮಾಗಳು ಮೇಲ್ಗಡೆ ತೇಲುತ್ತೆ, ನೋಡ್ತಾ ಇರ್ಬೋದು. 15 ನಿಮಿಷ ಚೆನ್ನಾಗಿ ನಾನು ಬೇಯಿಸ್ಕೊಂಡಿದ್ದೀನಿ. ಹೆಂಗೆ ಕೈಮಾ ಉಂಡೆಗಳು ಮೇಲ್ಗಡೆ ತೇಲ್ತಾ ಇದೆ ನೋಡಿ. ನಾನು ಆದಷ್ಟು ಹೇಳ್ತೀನಿ, ಕಡಿಮೆ ಉರಿ ಮಾಡಿಕೊಂಡೇ ನೀವು ಬೇಯಿಸ್ಕೋಬೇಕು. ಜಾಸ್ತಿ ಉರಿ ಮಾಡಿದ್ರಿ ಅಂತಂದರೆ ಎಲ್ಲ ಉಂಡೆಗಳು ಒಡೆದೋಗ್ಬಿಡುತ್ತೆ. ಆವಾಗ ತಿನ್ನೋದಕ್ಕೆ ಸಿಕ್ಕಲ್ಲ ನಮಗೆ. ಸಾಂಬಾರು ರುಚಿಯಾಗಿ ಬರುತ್ತೆ, ಬಟ್ ಕೈಮಾ ಉಂಡೆಗಳು ಒಡೆದೋಗಿರುತ್ತೆ, ಆವಾಗ ತಿನ್ನೋದಕ್ಕೆ ಆಗಲ್ಲ. ಅದೇ ಕಷ್ಟ ಅಂತ ಕೆಲವರು ಮಾಡೋದೇ ಬಿಟ್ಟಿರ್ತಾರೆ. ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ, ಇಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಮೇಲ್ಗಡೆ ತೇಲ್ತಾ ಇದೆ ಅಂದರೆ ನಮ್ಮ ಕೈಮಾ ಸಾಂಬಾರು ತುಂಬಾ ಈಸಿಯಾಗಿ ಸೂಪರಾಗಿ ರೆಡಿಯಾಗಿದೆ ಅಂತಲೇ ಅರ್ಥ. ನೀವು ಅನ್ನದ ಜೊತೆ, ಮುದ್ದೆ ಜೊತೆ, ಚಪಾತಿ, ರೊಟ್ಟಿ ಯಾವುದ್ರ ಜೊತೆನಾದ್ರು ಬಡಿಸ್ಬೋದು. ತುಂಬ ಕನ್ಸಿಸ್ಟೆನ್ಸಿನೂ ನೋಡಿ ಅಷ್ಟು ಪರ್ಫೆಕ್ಟಾಗಿದೆ. ತೆಳುವಾಗಿದ್ರೇ ನಮಗೆ ಮಟನ್ ಸಾಂಬಾರು ಆಗಿರ್ಬೋದು, ಚಿಕನ್ ಸಾಂಬಾರು ಆಗಿರ್ಬೋದು, ತೆಳುವಾಗಿದ್ರೇ ಅಷ್ಟು ರುಚಿಯಾಗಿರುತ್ತೆ ಸಾಂಬಾರು. ಮುದ್ದೆ ಜೊತೆ, ಅನ್ನ ಜೊತೆ ಎಲ್ಲದ್ರ ಜೊತೆಯೂ ಕೂಡ ಅಡ್ಜಸ್ಟ್ ಆಗುತ್ತೆ. ನೋಡಿ, ಕೈಮಾ ಉಂಡೆ ಚೆನ್ನಾಗಿ ಬೆಂದು ಮೇಲ್ಗಡೆ ತೇಲ್ತಾ ಇದೆ. ಇಷ್ಟೇ ಮಟನ್ ಕೈಮಾ ಸಾಂಬಾರು. ನಿಮಗೆಲ್ರಿಗೂ ಕೂಡ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. Sharu paakashaale ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you for watching. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ ಸ್ನೇಹಿತರೆ.